ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನಮಗೆ ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ತುಂಬಾ ಹತ್ತಿರದಲ್ಲಿದೆ. ಹಾಗಾಗಿ ನಾನು ವರಮಹಾಲಕ್ಷ್ಮಿ ಹಬ್ಬದ ದಿವಸ ನೀವು ಮಾಡಿಕೊಳ್ಳುವಂಥ ಇಂದಿನ ದಿವಸವೇ, ಅಂದರೆ ಗುರುವಾರದ ದಿವಸ ನೀವು ಏನೆಲ್ಲ ಸಿದ್ಧತೆಗಳನ್ನ ಮಾಡಿಕೊಳ್ಳಬಹುದು, ಹಾಗೆಯೇ ನಾವು ಶುಕ್ರವಾರದ ದಿವಸ ಕಳಸವನ್ನು ಯಾವ ದಿಕ್ಕಿನಲ್ಲಿ ಪ್ರತಿಷ್ಠಾಪನೆ ಮಾಡ್ಕೋಬೇಕು, ಹಾಗೆ ನಾವು ಯಾವ ದಿಕ್ಕಿನಲ್ಲಿ ನಿಂತ್ಕೊಂಡು ಪೂಜೆಯನ್ನು ಮಾಡಬೇಕು, ಹಾಗೆ ಗೆಜ್ಜೆ ವಸ್ತ್ರವನ್ನು ಸಹ ಹಾಕ್ತಾ ಇರ್ತೇವೆ. ಗೆಜ್ಜೆ ವಸ್ತ್ರ ಎಷ್ಟು ಎಳೆ ಗೆಜ್ಜೆ ವಸ್ತ್ರ ತೆಗೆದುಕೋಬೇಕು, ಹೀಗೆ ಸಾಕಷ್ಟು ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ.
ನೋಡಿ, ನಾವು ಮೊದಲು ಕಳಸ ಸ್ಥಾಪನೆ ಮಾಡಬೇಕು ಅಂತಂದ್ರೆ ಅದು ತುಂಬ ನಮಗೆ ಬಹುಮುಖ್ಯವಾದದ್ದು. ಕಾರಣ ಏನಪ್ಪ ಅಂತಂದ್ರೆ, ನಾವು ಲಕ್ಷ್ಮೀ ಅಮ್ಮನವರ ಕಳಸ ನಾವು ಎಷ್ಟು ಸರಿಯಾದ ರೀತಿಯಲ್ಲಿ ಇಟ್ಟು ನಾವು ಪೂಜೆ ಮಾಡ್ತೇವೋ ನಮಗೆ ಅಷ್ಟೇ ನಮಗೆ ನಮ್ಮ ಮನೆಯಲ್ಲಿ ಒಂದು ಸಂಪತ್ತು ಸಮೃದ್ಧಿ ಕೂಡ ಹೆಚ್ಚಾಗ್ತಾ ಹೋಗುತ್ತದೆ. ಅದಕ್ಕೆ ನಾವು ತುಂಬ ಪ್ರಾಮುಖ್ಯತೆ ಕೊಡಬೇಕಾಗುತ್ತದೆ. ಈಗ ನಾವು ಯಾವ ದಿಕ್ಕಿನಲ್ಲಿ ಕಳಸವನ್ನು ಇಟ್ಟು ನಾವು ಪೂಜೆ ಮಾಡಬೇಕು ಅಂತಂದ್ರೆ, ಈಗ ನಮಗೆ ಎರಡು ದಿಕ್ಕುಗಳು ನಮಗೆ ತುಂಬ ಬಹುಮುಖ್ಯವಾದದ್ದು. ಒಂದು ಉತ್ತರಾಭಿಮುಖವಾಗಿ, ಮತ್ತೊಂದು ಪೂರ್ವಾಭಿಮುಖವಾಗಿ ನಾವು ಕಳಸವನ್ನು ಇಡಬೇಕಾಗುತ್ತದೆ. ಈಗ ಉತ್ತರಾಭಿಮುಖವಾಗಿ ನಾವು ಕಳಸವನ್ನು ಇಟ್ಟಾಗ ನಾವು ಒಂದು ಪಶ್ಚಿಮಕ್ಕೆ ಮುಖ ಮಾಡಬೇಕು. ಹಾಗೆ ಪೂರ್ವಾಭಿಮುಖವಾಗಿ ನೀವು ಅಮ್ಮನವರ ಕಳಸವನ್ನು ಇಟ್ಟು ಪೂಜೆ ಮಾಡುವಂಥ ಸಮಯದಲ್ಲಿ ಉತ್ತರ ಅಥವಾ ಪಶ್ಚಿಮದ ಕಡೆ ನೀವು ಮುಖ ಮಾಡಿ ಪೂಜೆಯನ್ನು ಮಾಡಬೇಕಾಗುತ್ತದೆ. ನಿಮಗೆ ಅರ್ಥ ಆಯಿತು ಅಂತ ಅನ್ಕೊಂಡಿದ್ದೇನೆ. ಇದಿಷ್ಟು ನಾವು ಪೂಜೆಯನ್ನು ಮಾಡಬೇಕಾಗಿರುವಂಥ, ಅಂದರೆ ಕಳಸವನ್ನು ಸ್ಥಾಪನೆ ಮಾಡಬೇಕಾಗಿರುವಂಥ ಸರಿಯಾದ ವಿಧಾನ. ಉತ್ತರಾಭಿಮುಖವಾಗಿ ಅಥವಾ ಪೂರ್ವಾಭಿಮುಖವಾಗಿ ನಾವು ಕಳಸವನ್ನು ಸ್ಥಾಪನೆ ಮಾಡಬೇಕಾಗುತ್ತದೆ. ನಂತರದಲ್ಲಿ ನೋಡಿ, ಈಗ ನಮಗೆ ಇನ್ನೊಂದು ಮಾಹಿತಿ ಏನಪ್ಪಾ ಅಂತಂದ್ರೆ, ತುಂಬ ಜನ ಏನ್ ಮಾಡ್ತಾರೆ ಅಂದ್ರೆ, ಮುಖ್ಯ ದ್ವಾರ ಏನಿರುತ್ತೋ ಅದ್ರ ಎದುರುಗಡೆನೆ ಕಳಸವನ್ನು ಇಟ್ಟು ಪೂಜೆ ಮಾಡ್ತಾ ಇರ್ತೀರಿ. ಅದು ಒಳ್ಳೇದೇನೆ. ಆದ್ರೆ ಯಾವಾಗಲೂ ಅಷ್ಟೇ, ನಾವು ಕಳಸ ಇಟ್ಟಾಗ ಒಂದು ಬೆನ್ನು ಬಾಗಿಲ ಕಡೆ ತಿರುಗಿಸ್ಬಾರ್ದು. ಆದಷ್ಟು ದೇವರ ಮುಖ ಬಾಗಿಲ ಕಡೆ ನೋಡೋ ಥರನೇ ನಾವು ಅದೊಂದು ಪ್ರತಿಷ್ಠಾಪನೆ ಮಾಡ್ಕೋಬೇಕು. ಅದೊಂದು ನಾವು ಗಮನದಲ್ಲಿ ಇಟ್ಕೋಬೇಕಾಗುತ್ತದೆ. ಯಾವ ದಿಕ್ಕಿನಲ್ಲಿ ಇಡಬೇಕು, ಜೊತೆಯಲ್ಲಿ ಕಳಸವನ್ನು ಯಾವ ರೀತಿ ಇಡಬೇಕು ಅಂತ ತಿಳಿಸ್ಕೊಟ್ಟಿದ್ದೇನೆ. ಇನ್ನು ಪೂರ್ವ ಸಿದ್ಧತೆ ಅಂತ ಬಂದಾಗ ನಾನು ಮೊದಲು ನಿಮಗೆ ದೀಪಗಳಿಂದ ಸಿದ್ಧತೆ ಪ್ರಾರಂಭ ಮಾಡ್ತೇನೆ. ದೀಪಗಳು ಅಂತ ಬಂದಾಗ ನೀವು ಎಷ್ಟೆಲ್ಲ ದೀಪಗಳನ್ನ ಹಚ್ತೀರಿ ಅನ್ನೋದನ್ನ ಮೊದಲೇ ಸಿದ್ಧತೆ ಮಾಡಿ ಇಟ್ಕೊಂಡ್ಬಿಡಿ. ಅಂದ್ರೆ ಎಲ್ಲ ಶುದ್ಧಿ ಮಾಡ್ಕೋಬೇಕಲ್ವ. ಹಾಗಾಗಿ ಗುರುವಾರ ಬೆಳಗ್ಗೆ ನೀವು ಮೊದಲು ಮಾಡಬೇಕಾಗಿರುವಂಥದ್ದು ತಲೆಗೆ ಸ್ನಾನ ಮಾಡಿಕೊಂಡು ನಂತರದಲ್ಲಿ ದೀಪದ ಸಿದ್ಧತೆ. ಇನ್ನು ಪ್ರಸಾದವನ್ನು ಸಹ ನೀವು ಮಾಡ್ಕೋಬೇಕಾಗುತ್ತದೆ. ತುಂಬ ಜನ ರವೆ ಉಂಡೆ, ಕೋಡ್ಬಳೆ, ಚಕ್ಲಿ, ಹಾಗೆ ಎಳ್ಳಿನಿಂದ ಮಾಡಿರುವಂಥ ಪದಾರ್ಥಗಳನ್ನು ಕೂಡ ಮಾಡ್ತಾ ಇರ್ತಾರೆ. ಅದನ್ನು ಸಹ ನೀವು ಬೆಳಗ್ಗೆನೆ, ಗುರುವಾರ ಬೆಳಗ್ಗೆನೇ ಪ್ರಾರಂಭ ಮಾಡ್ಬೋದು. ಅದರ ಜೊತೆಯಲ್ಲಿ ದೀಪಗಳನ್ನೆಲ್ಲ ಒಂದು ಶುದ್ಧಿ ಮಾಡ್ಕೊಂಡ್ಬಿಟ್ಟು ದೀಪಗಳಿಗೆ ನಾವು ಎಷ್ಟೆಲ್ಲ ಬತ್ತಿಗಳನ್ನ ಹಾಕಬೇಕು ಅವನ್ನೆಲ್ಲವನ್ನು ಕೂಡ ನೀವು ಸಿದ್ಧತೆ ಮಾಡ್ಕೊಂಡ್ಬಿಟ್ರೆ ನಿಮ್ಗೆ ಅದ್ರಲ್ಲಿ ಅರ್ಧ ಕೆಲಸ ಕಡಿಮೆ ಆದಂಗೆ. ಅಂದರೆ ಬಾಗಿಲಿಗೂ ಕೂಡ ನಾವು ದೀಪ ಹಚ್ಚಬೇಕಾಗುತ್ತದೆ, ತುಳಸಿ ಕಟ್ಟೆ ಹತ್ರ ದೀಪ ಹಚ್ಚಬೇಕಾಗುತ್ತದೆ, ಮನೆ ಒಳಗೆ ದೇವರ ಮನೇಲೂ ಕೂಡ ನಾವು ದಿನನಿತ್ಯ ಕಳಸದ ಹತ್ರನೂ ಕೂಡ ದೀಪ ಹಚ್ಚಬೇಕು. ಜೊತೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಒಂದು ಕಳಸವನ್ನು ಇಟ್ಟಾಗ ಅಲ್ಲೂ ಕೂಡ ನಾವು ದೀಪವನ್ನು ಹಚ್ಚಬೇಕಾಗುತ್ತದೆ. ಸೊ ನಾವು ಅಷ್ಟೂ ದೀಪಗಳಿಗೂ ಕೂಡ ನಾವೆಲ್ಲ ಶುದ್ಧಿ ಮಾಡಿಕೊಂಡು ಹೂವಿಂದ ಅಲಂಕಾರ ಮಾಡಿ ಆ ಒಂದು ಬತ್ತಿಯನ್ನು ಹಾಕಿ ಎಣ್ಣೆನ ಹಾಕಿ ನಾವು ಒಂದು ಜಾಗ ಅಂತ ಮಾಡ್ಕೊಂಡ್ಬಿಟ್ರೆ ವರಮಹಾಲಕ್ಷ್ಮಿ ಹಬ್ಬದ ಸಮಯದಲ್ಲಿ ನಮಗೆ ತುಂಬಾನೇ ಕೆಲಸ ಕಡಿಮೆ ಆಗ್ತಾ ಹೋಗುತ್ತದೆ. ನಂತರದಲ್ಲಿ ಕಳಸ ಅಂತ ಬಂದಾಗ ನೀವು ಎಷ್ಟು ಕಳಸ ಇಡ್ತೀರಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವೊಬ್ರು ತುಂಬಾ ದೊಡ್ಡದಾಗಿ ಕಳಸವನ್ನಿಟ್ಟು ಸೀರೆನ ಉಡಿಸ್ತಾ ಇರ್ತೀರಿ. ಆ ಒಂದು ಸಮಯದಲ್ಲಿ ಕೆಳಗಿನ ಕಳಸಕ್ಕೆ ಅಕ್ಕಿಯನ್ನು ಹಾಕಿ ನೀವು ಸೀರೆ ಉಡ್ಸೋರಾದ್ರೆ ಸೀರೆನ ಉಡಿಸಿ ಸಿದ್ಧತೆ ಮಾಡಿ ಇಟ್ಕೋಬಹುದು, ತೊಂದರೆ ಇಲ್ಲ.
ಆದ್ರೆ ಒಂದೇ ಕಳಸಕ್ಕೆ ಸೀರೆ ಉಡಿಸುವಂಥವ್ರು ಸಿದ್ಧತೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಯಾಕೆ ಅಂತಂದ್ರೆ ಒಂದೇ ಕಳಸ ಇಟ್ಟಾಗ ಅದಕ್ಕೆ ನಾವು ನೀರನ್ನು ಹಾಕ್ಬೇಕಾಗುತ್ತದೆ. ಈಗ ನೀವು ಎರಡು ಕಳಸ ಇಟ್ಟಾಗ್ಲೂ ಅಷ್ಟೇ, ಕೆಳಗಿನ ಕಳಸದಲ್ಲಿ ಅಕ್ಕಿ ಹಾಕಿರ್ತೀರಿ, ಮೇಲಿನ ಕಳಸಕ್ಕೆ ನೀರನ್ನು ಹಾಕ್ಬೇಕಾಗುತ್ತದೆ. ನಾವು ಗುರುವಾರನೇ ನೀರನ್ನು ಹಾಕೋದಕ್ಕೆ ಬರೋದಿಲ್ಲ. ಕಳಸ ಸ್ಥಾಪನೆ ಬಹುಮುಖ್ಯವಾದದ್ದು ಅಂಶ ಅದು ನಮ್ಮ ವರಮಹಾಲಕ್ಷ್ಮಿ ಹಬ್ಬದಲ್ಲಿ. ಹಾಗಾಗಿ ನೀವು ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ, ಅದರಲ್ಲೂ ನಾನು 4 ಮುಹೂರ್ತಗಳನ್ನ ನಿಮಗೆ ಬೆಳಗ್ಗೆನೆ ಪೂಜೆ ಮಾಡುವಂಥ ಸಮಯ ತಿಳಿಸ್ಕೊಟ್ಬಿಟ್ಟಿದ್ದೇನೆ. ಆ ಒಂದು ಸಮಯದಲ್ಲಿ ನಾವು ಕಳಸವನ್ನು ಪ್ರತಿಷ್ಠಾಪನೆ ಮಾಡ್ಕೊಂಡು ಪೂಜೆ ಮಾಡಬೇಕಾಗುತ್ತದೆ. ಸೊ ನೀವು ಆ ಒಂದು ಸಮಯದಲ್ಲಿ ನೀರನ್ನು ಹಾಕಿ ಪೂಜೆ ಮಾಡಬೇಕು. ಹಾಗಾಗಿ ಇಂದಿನ ದಿವಸವೇ ನೀವು ನೀರನ್ನು ಹಾಕೋದಕ್ಕೆ ಬರೋದಿಲ್ಲ, ತರೋದಕ್ಕೂ ಬರೋದಿಲ್ಲ. ನೀವು ಶುಕ್ರವಾರ ನೀರನ್ನು ತರಬೇಕಾಗುತ್ತದೆ. ಜಸ್ಟ್ ನಾವು ಕಳಸಕ್ಕೆ ಅಕ್ಕಿಯನ್ನು ಹಾಕಿ ಸಿದ್ಧತೆ ಮಾಡ್ಕೊಂಡಿರ್ಬೇಕೇ ವಿನಃ ಕಳಸಕ್ಕೆ ನಾವು ನೀರನ್ನು ಹಾಕೋದಕ್ಕೆ ಹೋಗ್ಬಾರ್ದು. ಅದರ ನಂತರದಲ್ಲಿ ಬಾಳೆಕಂಬನು ಕೂಡ ನೀವು ಹಿಂದಿನ ದಿವಸನೇ ಎಲ್ಲವನ್ನು ಸಿದ್ಧತೆ ಮಾಡಿ ಇಟ್ಕೋಬಹುದು. ಇನ್ನು ಕಾಯಿಗೆ ಅರಿಶಿಣವನ್ನು ಹಚ್ಚಬೇಕು. ವರಮಹಾಲಕ್ಷ್ಮಿ ಕಾಯಿಯ ಕಳಸಕ್ಕೆ ನಾವು ಯಾವಾಗ್ಲೂ ಹಾಗೆ ಇಡೋದಕ್ಕೆ ಹೋಗ್ಬಾರ್ದು. ಈಗ ದಿನನಿತ್ಯ ಕಳಸ ನಾವು ಹೆಂಗೆ ಪ್ಲೈನ್ ಆಗಿ ಇಡ್ತೀವೋ ಆ ರೀತಿ ಇಡಬಾರ್ದು. ಅದಕ್ಕೆ ಚೆನ್ನಾಗಿ ಅರಿಶಿಣ ಮತ್ತೆ ಶ್ರೀಗಂಧ ಮಿಕ್ಸ್ ಮಾಡಿ ನಾವು ಕಾಯಿಗೆ ಚೆನ್ನಾಗಿ ಹಚ್ಬಿಟ್ಟು ಸುತ್ತನೂ ಹಚ್ಬೇಕು, ಅದ್ರ ಜುಟ್ಟನ್ನು ಸಹ ಬಿಡೋ ಹಾಗಿಲ್ಲ. ಹಚ್ಬಿಟ್ಟು ಅದಕ್ಕೆ ಅರಿಶಿಣ ಕುಂಕುಮದ ಅಲಂಕಾರ ಮಾಡಿ ಸಿದ್ಧತೆ ಮಾಡ್ಕೋಬಹುದು. ಅದರ ಜೊತೆಯಲ್ಲಿ ಈಗ ನೀವು ಕಾಮಾಕ್ಷಿ ದೀಪ ಹಚ್ಚೋರಾಗಿದ್ರೆ ಅಥವಾ ಅಖಂಡ ದೀಪಾರಾಧನೆ ಮಾಡೋರಾಗಿದ್ರೆ ಅದಕ್ಕೂ ಕೂಡ ನೀವು ಶ್ರೀಗಂಧ ಅರಿಶಿಣ ಕುಂಕುಮವನ್ನು ಹಚ್ಚಿ ಸಿದ್ಧತೆ ಮಾಡಿ ಇಟ್ಕೋಬಹುದು. ಇನ್ನು ದೀಪದ ಬಗ್ಗೆ ಕೆಂಪಾರತಿ ಮಾಡುವಂಥವ್ರು ಅದನ್ನು ಸಿದ್ಧತೆ ಮಾಡ್ಕೊಳ್ಳಿ. ಕಳಸದ ಹಾರತಿನೂ ಕೂಡ ಸಿದ್ಧತೆ ಮಾಡ್ಕೊಳ್ಳಿ. ಆಮೇಲೆ ಮತ್ತೊಂದೇನಪ್ಪ ಅಂತಂದ್ರೆ ಮಂಗಳಾರತಿ. ನನಗೆ ಒಬ್ರು ಮೆಸೇಜ್ ಮಾಡಿದ್ರು, ಏಕಾರತಿಯ ಮತ್ತೆ 5 ಅಂದ್ರೆ ಪಂಚಾರತಿನ ಯಾವ ರೀತಿ ನಾವು ಸಿದ್ಧತೆ ಮಾಡ್ಕೋಬೇಕು ಅಂತೇಳಿ. ಏಕಾರತಿ ಅಂತಂದ್ರೆ ನಾವು ದಿನನಿತ್ಯ ಮಂಗಳಾರತಿ ಮಾಡ್ತೀವಲ್ಲ ಅದು. ಏಕಾರತಿಯಲ್ಲೂ ಕೂಡ ನಾವು 2 ಬತ್ತಿಯನ್ನು ಒಂದು ಬತ್ತಿಯನ್ನಾಗಿ ಮಾಡಿ ಸಿದ್ಧತೆ ಮಾಡ್ಕೋಬೇಕು ತುಪ್ಪದ ಬತ್ತಿಯಲ್ಲಿ. ಹಾಗೇನೆ ಪಂಚಾರತಿಯಲ್ಲೂ ಅಷ್ಟೇನೆ 2 ಬತ್ತಿಯನ್ನು ಒಂದು ಬತ್ತಿಯನ್ನಾಗಿ ಮಾಡಿ ನಾವು ಪಂಚಾರತಿಯಲ್ಲಿ 5 ಬತ್ತಿಯನ್ನು ನಾವು ಸಿದ್ಧತೆ ಮಾಡಿಕೊಳ್ಳಬೇಕಾಗುತ್ತದೆ. ಅದು ನಮಗೆ ಬಹುಮುಖ್ಯವಾದ ಅಂಶವಾಗಿರುತ್ತದೆ. ಅದನ್ನು ಕೂಡ ನಾವು ಇಂದಿನ ದಿವಸವೇ ಸಿದ್ಧತೆ ಮಾಡ್ಕೋಬಹುದು. ಇನ್ನು ಗೆಜ್ಜೆ ವಸ್ತ್ರದನ್ನು ಕೂಡ ನಮಗೆ 12 ಎಳೆ 9 ಎಳೆ ಈ ರೀತಿಯಾಗಿ ನಾವು ಸಿದ್ಧತೆ ಮಾಡಿ ಇಟ್ಕೋಬಹುದು. ಆಮೇಲೆ ಕಳಸವನ್ನು ಈಗಾಗಲೇ ತಿಳಿಸ್ಕೊಟ್ಟಿದ್ದೇನೆ. ಇನ್ನು ನೀವು ಆಮೇಲೆ ವಾಯು ಬಾಗಿಣ, ಅಮ್ಮನವ್ರಿಗೆ ಇಡುವಂಥ ವಾಯು ಬಾಗಿಣ, ಅದರ ಜೊತೆಯಲ್ಲಿ ನಾವು ಎಷ್ಟು ಜನಕ್ಕೆ ಕುಂಕುಮಕ್ಕೆ ಕರಿತೀವೋ ಅಷ್ಟು ಜನಕ್ಕೂ ನೀವು ಒಂದು ಬ್ಲೌಸ್ ಪೀಸ್ ಕೊಡ್ತೀರೋ ಅಥವಾ ನೀವೇನೋ ಗಿಫ್ಟ್ ಕೊಡಬೇಕು ಅಂದ್ಕೊಂಡಿದ್ದೀರೋ ಎಲ್ಲವನ್ನು ಕೂಡ ಒಂದು ಜಾಗದಲ್ಲಿ ಒಂದು ರೂಮ್ ಬಿಟ್ಬಿಟ್ರೆ ಇನ್ನೂ ಒಳ್ಳೇದು. ಒಂದು ರೂಮಿನಲ್ಲಿ ಎಲ್ಲವನ್ನು ಕೂಡ ನೀವು ಆ ಒಂದು ಪ್ಲೇಸನ್ನು ಶುದ್ಧಿ ಮಾಡ್ಕೊಂಡ್ಬಿಟ್ಟು ನಿಮ್ಗೆ ಏನೆಲ್ಲ ನೆನಪಾಗುತ್ತೋ ಅವಾಗೆಲ್ಲ ನೀವು ಒಂದು ಕಡೆ ಇಟ್ಕೊಂಡ್ಬಿಟ್ರೆ ಹಬ್ಬದ ದಿವಸ ಸ್ವಲ್ಪನೂ ಗಡಿಬಿಡಿ ಆಗೋದಿಲ್ಲ. ಆಮೇಲೆ ಅಮ್ಮನವರ ಮುಖಕ್ಕೆ ಅಲಂಕಾರ ಮಾಡುವಂಥದ್ದು, ಮುಖ ಪದ್ಮಕ್ಕೆ ತುಂಬ ಜನ ಅರಿಶಿಣವನ್ನು ಹಚ್ಚಿ ಅಲಂಕಾರ ಮಾಡ್ತಾರೆ. ನಾನು ಅದನ್ನು ಕೂಡ ತಿಳಿಸ್ಕೊಟ್ಟಿದ್ದೇನೆ. ಅದನ್ನು ಕೂಡ ನೀವು ಇಂದಿನ ದಿವಸವೇ ಸಿದ್ಧತೆ ಮಾಡ್ಕೋಬೋದು, ತೊಂದರೆ ಇಲ್ಲ. ಯಾಕಂದ್ರೆ ತಲೆಗೆ ಸ್ನಾನ ಮಾಡಿ ಮಾಡಿರ್ತೀರಿ, ಅದು ಯಾವುದೇ ರೀತಿ ನಿಮಗೆ ಬ್ಯಾಡ್ ಸ್ಮೆಲ್ ಬರೋದೇ ಇಲ್ಲ. ನೀವು ಒಂದು ತಿಂಗಳು ಇಟ್ಟರೂ ಅದು ಹಾಗೇನೇ ಇರ್ತದೆ. ಅದರ ಜೊತೆಯಲ್ಲಿ ನೀವು ಯಾರಿಗಾರ ಕೊಡ್ಬೇಕಂತ ಅನ್ಕೊಂಡಿರುವಂಥ ಬಳೆಗಳಾಗಿರ್ಬೋದು, ಅಥವಾ ಅಮ್ಮನವ್ರಿಗೆ ಬಾಗಿಣದಲ್ಲಿ ಇಡುವಂಥ ಬಳೆಗಳಾಗಿರ್ಬೋದು, ಅಮ್ಮನವರ ಸೀರೆ ಉಡಿಸಿದಾಗ ಕೈಗೆ ಹಾಕುವಂಥ ಬಳೆಗಳನ್ನ ಆಗಿರ್ಬೋದು, ಎಲ್ಲವನ್ನು ಕೂಡ ಒಂದು ಬಾಕ್ಸಲ್ಲಿ ಹಾಕಿ ಪಕ್ಕಕ್ಕೆ ಇಡಿ. ಆಮೇಲೆ ಕಾಯಿ ಅಂತ ಬಂದಾಗ ಆದಷ್ಟು ಅಟ್ಲೀಸ್ಟ್ ಒಂದು 4 ಕಾಯಿನಾದರೂ ಸಿದ್ಧತೆ ಮಾಡಿ ಇಟ್ಕೊಳ್ಳಿ. ಆಮೇಲೆ ನೀವು ಏನಾಗಾರ ಯಾರಿಗಾರ ಕಾಯಿಯನ್ನು ಕೊಟ್ಟು ನೀವು ಪೂಜೆ ಒಂದು ತಾಂಬೂಲ ಕೊಡ್ತೀನಿ ಅನ್ನೋದಾದ್ರೆ ಎಷ್ಟು ಕಾಯಿಗಳು ಕೊಡಬೇಕು ಅಂದ್ಕೊಂಡಿದ್ರೆ ಅದನ್ನು ಕೂಡ ಸಿದ್ಧತೆ ಮಾಡಿ ಇಟ್ಕೊಂಡ್ಬಿಡಿ. ಇನ್ನು ಸೀರೆ ಅಂತ ಬಂದಾಗ ಈಗಾಗಲೇ ಹೇಳಿದ್ದೇನೆ, ಸೀರೆ ಉಡ್ಸೋರು ಉಡ್ಸಿ ರೆಡಿ ಮಾಡಿ ಇಟ್ಕೊಂಡಿರ್ತೀರಿ. ಅಥವಾ ಸೀರೆ ಉಡ್ಸದೇ ಇರುವಂಥವ್ರು, ಕಳಸಕ್ಕೆ ನೀರು ಹಾಕಿ ಪೂಜೆ ಮಾಡುವಂಥವ್ರು, ಡೈರೆಕ್ಟಾಗಿ ಸೀರೆ ಉಡಿಸುವಂಥವ್ರು, ನೀವು ಜಸ್ಟ್ ಒಂದು ಪಿನ್ನನ್ನು ಮಾಡಿ. ಈಗ ನಾವೇನಾದ್ರು ಮದುವೆಗೆ ಹೋಗ್ಬೇಕು ಅಂದರೆ ನಾವು ಯಾವ ರೀತಿ ಸೀರೆಗೆಲ್ಲ ಮೊದಲೇ ಪಿನ್ ಮಾಡಿ ಸಿದ್ಧತೆ ಮಾಡ್ಕೊಳ್ತೀವಲ್ಲ, ಆ ರೀತಿಯಾಗಿ ನೀವು ಕೂಡ ಸಿದ್ಧತೆ ಮಾಡಿ ಅದನ್ನು ಒಂದು ಯಾರು ಯಾರು ಮುಟ್ಟದೇ ಇರುವಂಥ ಜಾಗದಲ್ಲಿ ಅದನ್ನ ತೆಗೆದಿಟ್ಕೊಂಡ್ಬಿಡಿ. ಇನ್ನು ನೀವು ಮುಖ್ಯವಾಗಿ ನಾವು ತಿಳ್ಕೊಬೇಕಾಗಿರುವಂಥದ್ದು ಬಂಗಾರದ ಒಡವೆಗಳನ್ನ, ಅದನ್ನು ನಾವು ಅಮ್ಮನವ್ರಿಗೆ ಹಾಕೇ ಹಾಕ್ತೀವಿ ಹಬ್ಬದ ದಿವಸ. ಅದನ್ನು ನೀವೇನು ಮಾಡಬೇಕು ಅಂತ ಅಂದರೆ, ಗುರುವಾರನೇ ನೀವು ಆದಷ್ಟು ಸ್ವಲ್ಪ ಅರಿಶಿಣದಲ್ಲಿ ಸ್ವಲ್ಪ ಗಂಗಾಜಲ ಅಥವಾ ಒಂದು ಗಂಜಲವನ್ನು ಹಾಕಿ ನೀವು ಶುದ್ಧಿ ಮಾಡಿ ಅದನ್ನು ಕೂಡ ನೀವು ತೆಗೆದಿಟ್ಕೊಂಡ್ಬಿಡಿ. ಪೂಜೆ ದಿವಸ ನಿಮಗೆ ತುಂಬಾ ಸುಲಭವಾಗುತ್ತದೆ. ಅದರ ನಂತರದಲ್ಲಿ ಇನ್ನು ವ್ರತದ ದಾರವನ್ನು ಅಷ್ಟೇ, ವ್ರತದ ದಾರವನ್ನು ನಾವು ಹಬ್ಬದ ದಿವಸವೇ ಸಿದ್ಧತೆ ಮಾಡ್ಕೋಬೇಕು. ಅದನ್ನ ಹಿಂದಿನ ದಿವಸ ಸಿದ್ಧತೆ ಮಾಡ್ಕೊಳ್ಳೋದಕ್ಕೆ ಬರೋದಿಲ್ಲ. ಅದರ ಮಾಂಗಲ್ಯ ಸಿದ್ಧತೆ ಮಾಡಿಟ್ಕೋಬೋದು. ಮಾಂಗಲ್ಯ, ಕಂಕಣ ಇವೆಲ್ಲವನ್ನು ಕೂಡ ನೀವು ಸಿದ್ಧತೆ ಮಾಡಿಟ್ಕೊಳ್ಳಿ. ವ್ರತದ ದಾರವನ್ನು ಆದಷ್ಟು ತಲೆಗೆ ಸ್ನಾನ ಮಾಡಿಕೊಂಡು ನೀವು ಶುಕ್ರವಾರ ಬೆಳಗ್ಗೆನೆ ನೀವು ಒಂದು ಸಿದ್ಧತೆ ಮಾಡಿಟ್ಕೋಬೋದು. ಆ ಒಂದು ಸಮಯದಲ್ಲಿ ಅದು 5 ನಿಮಿಷ ಆಗುತ್ತೆ, ಅದು ಸಹ ನೀವು ಮಾಡಿಟ್ಕೋಬಹುದು. ಇನ್ನು ನೋಡಿ, ಪ್ರಸಾದದ ಸಿದ್ಧತೆ ಅಂದಾಗ ನೀವು ಯಾವುದು ಹಾಳಾಗದೇ ಇರುವಂಥ ವಸ್ತುಗಳಿರುತ್ತೋ ಅದನ್ನ ಮಾತ್ರ ಸಿದ್ಧತೆ ಮಾಡ್ಕೊಳ್ಳಿ. ಅಂದರೆ ಉಂಡೆಗಳು ಅವೆಲ್ಲವೂ ಕೂಡ ನಾವು ಹಬ್ಬದ ದಿವಸ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅಂದರೆ ರವೆ ಉಂಡೆ ಆಗಿರ್ಬೋದು, ಎಳ್ಳಿನ ಉಂಡೆ ಆಗಿರ್ಬೋದು, ಈ ಚಕ್ಲಿ, ಕೋಡ್ಬಳೆ, ಕರ್ಜಿಕಾಯಿ ಅವೆಲ್ಲವೂ ಕೂಡ ನೀವು ಗುರುವಾರ ಮಾಡಿಟ್ಕೋಬೋದು. ಆದರೆ ಕೆಲವೊಬ್ರು ಏನು ಮಾಡ್ತಾರೆ ಅಂತಂದರೆ, ಹಬ್ಬದ ದಿವಸ ಬ್ರಾಹ್ಮಿ ಮುಹೂರ್ತಲ್ಲೇ ಪೂಜೆ ಮಾಡಬೇಕಾಗುತ್ತೆ, ಪ್ರಸಾದ ನಾವು ಸಿದ್ಧತೆ ಮಾಡ್ಕೋಬೇಕಲ್ಲ ಅಂತ ಹೇಳಿ ಗುರುವಾರ ಸಂಜೆನೆ ಹೋಳಿಗೆಗೆಲ್ಲ ಹಿಟ್ಟನ್ನು ರುಬ್ಬಿಟ್ಕೊಳ್ಳೋದು, ಅಂದರೆ ಒಂದು ಬೇಳೆಯನ್ನು ರುಬ್ಬಿಟ್ಕೊಳ್ಳೋಂಥದ್ದು, ಹೂರ್ಣ ಸಿದ್ಧತೆ ಮಾಡ್ಕೊಳ್ಳೋದು ಅಂಥವೆಲ್ಲ ಮಾಡ್ತಾರೆ. ಅದು ತಂಗಳಾಗುತ್ತೆ. ಯಾವತ್ತಿಗೂ ಕೂಡ ಆ ತಪ್ಪನ್ನು ಮಾಡೋದಕ್ಕೆ ಹೋಗಬೇಡಿ. ನಾವು ಪೂಜೆಯ ದಿವಸವೇ ಮಾಡ್ಕೋಬೇಕಾಗುತ್ತದೆ. ನೋಡಿ, ಒಂದು ಏನಪ್ಪ ಅಂತಂದರೆ ವರ್ಷಕ್ಕೊಮ್ಮೆ ಬರುವಂಥ ಹಬ್ಬ ಆಗಿರೋದ್ರಿಂದ ನಾವು ಕಷ್ಟಪಟ್ಟಲ್ಲ, ಇಷ್ಟಪಟ್ಟು ಬೆಳಗ್ಗೆ ಬೇಗನೆ ಎದ್ದು ನಾವು ಪೂಜೆಯನ್ನು ಪ್ರಾರಂಭ ಮಾಡಿದರೆ ಖಂಡಿತವಾಗ್ಲೂ ಯಾವುದೇ ಗೊಂದಲವಿಲ್ಲದೇ ನೀವು ಆರಾಮಾಗಿ ಸರಿಯಾದ ಒಂದು ಸಮಯದಲ್ಲೇ ನೀವು ಪೂಜೆಯನ್ನು ಮಾಡಿಕೊಳ್ಳುತ್ತೀರಿ. ಹಾಗೆಯೇ ಮತ್ತೊಬ್ಬರು ನನಗೆ ಕೇಳ್ತಾ ಇದ್ರು, ನಮ್ಮ ಮನೇಲಿ ಪುಟ್ಟ ಪುಟ್ಟ ಮಕ್ಕಳಿರ್ತಾರೆ, ವಯಸ್ಸಾದಂಥವ್ರು ಇರ್ತಾರೆ, ಈಗ ನಾವು ಪೂಜೆ ಮಾಡೋ ಸಮಯದಲ್ಲಿ ಅವ್ರು ಎದ್ದಿರೋದಿಲ್ಲ, ನಾವು ಯಾವ ರೀತಿ ಮಾಡ್ಕೋಬೇಕು ಅಂತ ಕೇಳ್ತಾ ಇರ್ತೀರಿ. ಅದರಲ್ಲೇ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ನೀವು ಬದಲಾವಣೆಗಳನ್ನ ಮಾಡ್ಕೋಬೋದು. ಅದು ಯಾವ ರೀತಿ ಅಂತ ಅಂದರೆ, ಗುರುವಾರ ಸಂಜೆನೆ ಸ್ವಲ್ಪ ನೀವೇನು ಫರ್ನಿಚರ್ ಅದಿರುತ್ತೋ ಅಥವಾ ದಿವಾನ್ ಕಾಟ್ ಅಥವಾ ಏನೇನೋ ನಿಮ್ಗೆ ಸೋಫಾ ಕುಷನ್ ಕವರ್ ಪ್ರತಿಯೊಂದನ್ನು ಕೂಡ ನೀಟಾಗಿ ಕೊಡವಿ ಅದನ್ನೆಲ್ಲ ಕ್ಲೀನ್ ಮಾಡಿ ತೆಗೆದಿಟ್ಕೊಂಡ್ಬಿಡಿ. ಆಮೇಲೆ ಅಡುಗೆ ಮನೆಯಲ್ಲಿ ಬೇಗನೆ ಅವತ್ತಿನ ದಿವಸ ಸ್ವಲ್ಪ ಬೇಗನೆ ಊಟವನ್ನು ಮಾಡಿಕೊಂಡು ಪಾತ್ರೆನೆಲ್ಲ ತೊಳೆದು ಅಡುಗೆ ಮನೆಯೂ ಕೂಡ ನೆಲ ಒರೆಸಿ ಅದನ್ನು ಕೂಡ ನೀವು ಸಿದ್ಧತೆ ಮಾಡಿಟ್ಕೊಂಡ್ಬಿಡಿ. ನಿಮಗೆ ಅಲ್ಲ ಅರ್ಧ ಕೆಲಸ ಕಡಿಮೆ ಆಗಿಬಿಡುತ್ತೆ. ಆಮೇಲೆ ನೀವು ಮಲಗುವಂಥ ಜಾಗ ಆಗಿರ್ಬೋದು ಎಲ್ಲವನ್ನು ಕೂಡ ಶುದ್ಧಿ ಮಾಡಿಕೊಂಡು ಒಮ್ಮೆ ಕಸವನ್ನು ಗೂಡಿಸಿ ಅದರ ಕಸವನ್ನು ಹೊರಗೆ ಹಾಕೋದಕ್ಕೆ ಹೋಗಬೇಡಿ, ಒಂದು ಕಡೆ ಇಟ್ಟಿರಿ ಅಷ್ಟೇ ಕಸನ. ನೀವು ಅದು ಶುಕ್ರವಾರ ಬೆಳಗ್ಗೆನೆ ಕಸವನ್ನು ತೆಗೆದು ಹೊರಗೆ ಹಾಕಿ ಮತ್ತೊಮ್ಮೆ ಸ್ವಲ್ಪ ಕಸ ಗುಡಿಸಿ ನೆಲವನ್ನು ಒರೆಸ್ಕೋಬೋದು. ಈಗ ಅಲ್ಪ ಸ್ವಲ್ಪ ನೀವು ಒಂದು ಕೆಲಸವನ್ನು ಮಾಡಿಕೊಂಡಾಗ ನಿಮ್ಗೆ ಅಷ್ಟು ಕಷ್ಟ ಆಗೋದಿಲ್ಲ. ಆದರೆ ಹಬ್ಬ ಇರೋದ್ರಿಂದ ನಾನು ನಿಮಗೆ ವೈಯಕ್ತಿಕವಾಗಿ ಸಲಹೆ ಕೊಡೋದೇನಂತಂದರೆ, ನಮ್ಮ ಮಕ್ಕಳಿಗೆ ಈಗಲಿಂದಲೇ ನಮ್ಮ ಒಂದು ಸಂಪ್ರದಾಯವನ್ನು ನಾವು ಕಲಿಸಿಕೊಡಬೇಕಾಗಿರೋದ್ರಿಂದ ಆದಷ್ಟು ಮಕ್ಕಳಿಗೂ ಕೂಡ ಹೇಳಿ ಬೇಗನೆ ಪೂಜೆ ಮಾಡೋಣಂತೆ, ಎಲ್ಲರೂ ಎದ್ದೇಳಿ ಅಂತೇಳಿ. ಅಟ್ಲೀಸ್ಟು ಒಂದು 2:30-3 ಗಂಟೆಗೆ ಮಕ್ಕಳು ಎದ್ದೇಳೋದು ಬೇಡ, ಒಂದು 5ರಿಂದ 6 ಗಂಟೆ ಒಳಗಾರ ಮಕ್ಕಳು ಎದ್ದು ತಲೆಗೆ ಎಲ್ಲ ಸ್ವಲ್ಪ ಎಣ್ಣೆ ಹಚ್ಕೊಂಡು ಒಂದು ಸ್ನಾನವನ್ನು ಮಾಡಿಕೊಂಡು ನಿಮ್ಗೆ ಪೂಜೆಗೆ ಸ್ವಲ್ಪ ಸಹಾಯ ಮಾಡೋದ್ರಿಂದ ಮಕ್ಕಳಿಗೂ ಕೂಡ ಪ್ರತಿಯೊಂದು ಹಬ್ಬದಲ್ಲೂ ಈಗಿರಬೇಕು ಅನ್ನೋದವರು ಚಿಕ್ಕ ವಯಸ್ಸಿನಿಂದನೇ ಕಲಿತಾ ಬರ್ತಾರೆ. ಸೊ ಫ್ರೆಂಡ್ಸ್, ಇವತ್ತು ನನಗೆ ಗೊತ್ತಿರುವಷ್ಟು ನಾನು ಪೂರ್ವ ಸಿದ್ಧತೆ ಮಾಡಿಕೊಳ್ಳುವ ವಿಧಾನ ಆಗಿರ್ಬೋದು, ಅದೆಲ್ಲವನ್ನು ಕೂಡ ನನಗೆ ಗೊತ್ತಿರೋಷ್ಟು ಮಾಹಿತಿಗಳನ್ನ ನಿಮಗೆ ಕೊಟ್ಟಿದ್ದೇನೆ. ದಯವಿಟ್ಟು ಆದಷ್ಟು ಈ ಒಂದು ವಿಡಿಯೋನು ಯಾರಿಗೆ ಗೊತ್ತಿರಲ್ವೋ ಅವರಿಗೆ ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.